ಕ್ರೀಡಾ ದಿನ, ಮೇಜರ್ ಧ್ಯಾನ್ ಚಂದ್ರ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮ. ಈ ಜನ್ಮ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನು ಅಲಂಕರಿಸಿರುವಂತಹ ನಮ್ಮ ಶಾಲೆಯ ಮುಖ್ಯ ಗುರುಗಳೇ, ಶಿಕ್ಷಕ ವೃಂದದವರೇ ಹಾಗೂ ಮುದ್ದು ವಿದ್ಯಾರ್ಥಿಗಳು, ಇವತ್ತಿನ ದಿನ ನಾವು ನಮ್ಮ ಶಾಲೆಯಲ್ಲಿ ಮೇಜರ್ ಧ್ಯಾನ್ ಚಂದ್ರ ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ರಾಷ್ಟ್ರೀಯ ಕ್ರೀಡಾ ದಿನವನ್ನ ನಮ್ಮ ವಿದ್ಯಾರ್ಥಿಗಳು ಆಚರಣೆಗೆ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲು ಏನಪ್ಪ ಅಂದ್ರೆ ತುಂಬ ಹೃದಯದ ಈ ರಾಷ್ಟ್ರೀಯ ಕ್ರೀಡಾ ದಿನ, ಮೇಜರ್ ಧ್ಯಾನ್ ಚಂದ್ರ ಅವರ ಜನ್ಮದಿನವನ್ನ ಯಾಕೆ ಆಚರಣೆ ಮಾಡಕ್ಕೆ ತಂದರು ಎಂಬ ಇತಿಹಾಸವನ್ನ ನಾವು ಅರಿಬೇಕು. ಜೊತೆಗೆ ಇಂದಿನ ದಿನಮಾನಗಳಲ್ಲಿ ಕ್ರೀಡೆಯಿಂದ ಭಾರತ ಘನ ಸರ್ಕಾರ 2012ರಿಂದ ಕ್ರೀಡಾಲೋಕದ ಧ್ರುವತಾರೆಯಾಗಿ ಹೊರಹೊಮ್ಮಿದಂತಹ ಮೇಜರ್ ಧ್ಯಾನ್ ಚಂದ್ರ ಅವರ ಜನ್ಮ ದಿನಾಚರಣೆಯನ್ನ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಮಾಡಬೇಕೆಂಬ ಆಚರಣೆ ತಂದ ಒಂದು ಪರಿಣಾಮವಾಗಿ ನಾವು 2012ರಿಂದ ಇಲ್ಲಿಯವರೆಗೆ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ರಾಷ್ಟ್ರೀಯ ಕ್ರೀಡಾ ದಿನ ಎಂಬ ಇತಿಹಾಸವನ್ನು ನಾವು ತಿಳ್ಕೊಂಡ್ರೆ, ಮೇಜರ್ ಧ್ಯಾನ್ ಚಂದ್ ಹೆಸರೇ ಹೇಳ್ತಾರೆ, ಅವರು ಮೇಜರ್. ಸೈನ್ಯದಲ್ಲಿ ಸುಮಾರು 16ನೇ ವಯಸ್ಸಿಗೆ ಸೇವೆಗೆ ಸೇರಿದಂತ ವ್ಯಕ್ತಿ. 16ನೇ ವಯಸ್ಸಿಗೆ ಇವರು ಉತ್ತರ ಪ್ರದೇಶದ ಅಲಹಾಬಾದ ಪಕ್ಕದ ಒಂದು ಹಳ್ಳಿಯಲ್ಲಿ ಜನಿಸಿದಂತಹ ವ್ಯಕ್ತಿ ಧ್ಯಾನ್ ಚಂದ್ರ ಅವರು. ತಮ್ಮ 16ನೇ ವಯಸ್ಸಿಗೆ ಸೈನ್ಯಕ್ಕೆ ಸೇರಿದರು. ಸೈನ್ಯದಲ್ಲಿ ಏನಪ್ಪಾ ಅಂತಂದ್ರೆ, ಕೇವಲ ಸೈನ್ಯದಲ್ಲಿ ರಕ್ಷಣೆಗೆ ಮಾತ್ರ ಅವಕಾಶ ಇರಲ್ಲ. ಇದರ ಜೊತೆಗೆ ಏನಪ್ಪಾ ಅಂದ್ರೆ, ಅವ್ರ ವೈಯಕ್ತಿಕ ಹವ್ಯಾಸಗಳನ್ನ ಬೆಳೆಸಿಕೊಳ್ಳಲು ಸಹಿತ ವಿಶೇಷವಾದಂತಹ ಅವಕಾಶಗಳು ಸಹಿತ ಅಲ್ಲಿ ಸಿಗ್ತಾ ಇರ್ತವೆ. ಅಂತ ಒಂದು ಸಂದರ್ಭದಲ್ಲಿ ಅತ್ಯಂತ ಆಕರ್ಷಣೀಯವಾಗಿ ಕಂಡಂತ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಮೇಜರ್ ಧ್ಯಾನ್ ಚಂದ್ರ ಅವರು. ಯಾಕಪ್ಪ ಅಂತಂದ್ರೆ, ಇವರು ಆಟದಲ್ಲಿ ಬಹಳ ಆಸಕ್ತಿ ಇರ್ತಾರೆ. ಯಾವ ಆಟ ಅಂದ್ರೆ ಅದರಲ್ಲಿ ಹಾಕಿ. ಅದರಲ್ಲಿ ಏನಪ್ಪಾ ಅಂತಂದ್ರೆ, ತಿವಾರಿ ಅವರು ಅಂತ ಬರ್ತಾರೆ, ಇವ್ರ ಮೇಲಿನ ಅಧಿಕಾರಿಗಳು. ಈ ತಿವಾರಿ ಅವರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಇವರ ಆಟದಲ್ಲಿರುವಂತಹ ಒಂದು ಆಸಕ್ತಿಯನ್ನ ಕಂಡು ಇವ್ರಿಗೆ ಪ್ರೋತ್ಸಾಹ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಯಾರಿಗೆ? ಧ್ಯಾನ್ ಚಂದ್ರ ಅವರಿಗೆ. ಪ್ರೋತ್ಸಾಹ ಕೊಡ್ತಾ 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 ಇವ್ರನ್ನ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತ ತಂಡದ ಹಾಕಿ ತಂಡಕ್ಕೆ ಸೇರ್ಪಡೆಗೊಳಿಸಿದ್ರು ಇವರು ಧ್ಯಾನ್ ಚಂದ್ರ ಅವರು. ಸೇರ್ಪಡೆಗೊಳಿಸಿ 1905ರಲ್ಲಿ ಜನಿಸಿದಂತ ಈ ವ್ಯಕ್ತಿ 1928ರಲ್ಲಿ ಹಾಕಿ ತಂಡಕ್ಕೆ ಒಬ್ಬ ಆಟಗಾರನಾಗಿ ಸೇರ್ಪಡೆಗೊಂಡು 1928ರಲ್ಲಿ ಏನ್ ನಡೆದಿರ್ತದಪ್ಪ ಅಂತಂದ್ರೆ, ಮೊನ್ನೆ ತಾನೇ ಒಲಿಂಪಿಕ್ಸ್ ಗೇಮ್ ಮುಗೀತು, ಮುಗೀತಲ್ವಾ?
ಜುಲೈ 26ರಿಂದ ಆಗಸ್ಟ್ 11ರವರೆಗೆ ಒಲಿಂಪಿಕ್ ಗೇಮ್ ಮುಗೀತು. ಹಂಗೆ ಒಲಿಂಪಿಕ್ ಗೇಮ್ 1928ರಲ್ಲಿ ಇತ್ತು. 1928ರಲ್ಲಿ ಒಲಿಂಪಿಕ್ ಗೇಮು, 1932ರಲ್ಲಿ ಒಲಿಂಪಿಕ್ ಗೇಮು, 1936ರಲ್ಲಿ ಒಲಿಂಪಿಕ್ ಗೇಮ್, ಮೂರು ಒಲಿಂಪಿಕ್ ಆಟದಲ್ಲಿ ಏನಪ್ಪಾ ಅಂದ್ರೆ ಭಾಗವಹಿಸಿದಂತ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಧ್ಯಾನ್ ಚಂದ್ರ ಅವರು. ಈ ಮೂರೂ ಆಟದಲ್ಲಿ, ಈ ಮೂರು ಒಲಿಂಪಿಕ್ ಗೇಮ್ಗಳಲ್ಲಿ ಭಾರತಕ್ಕೆ ಚಿನ್ನದ ಪದಕವನ್ನು ತಂದುಕೊಟ್ಟಂತ ವ್ಯಕ್ತಿ. 3 ವರ್ಷ ಸತತ ಮೂರು ಬಾರಿ ಒಲಿಂಪಿಕ್ಸ್ ಗೇಮ್ನಲ್ಲಿ, ಇದು ಒಲಿಂಪಿಕ್ ಗೇಮ್ 4 ವರ್ಷಕ್ಕೊಮ್ಮೆ ನಡೀತದ. 28, 32, 36, 3 ವರ್ಷ ಸತತವಾಗಿ ಭಾರತಕ್ಕೆ ಚಿನ್ನದ ಕಿರೀಟವನ್ನು ತೊಡಿಸಿದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಮೇಜರ್ ಧ್ಯಾನ್ ಚಂದ್ರ ಅವರು. ಸುಮಾರು 12 ಗೇಮ್ಗಳನ್ನು ಆಡಿದರು. ಈ ಮೂರು ಒಲಿಂಪಿಕ್ ಗೇಮ್ಗಳಲ್ಲಿ 12 ಆಟಗಳನ್ನು ಆಡಿದ್ದಾರೆ. ಈ 12 ಆಟಗಳಲ್ಲಿ ಮೇಜರ್ ಧ್ಯಾನ್ ಚಂದ್ರ ಅವರು ಬಾರಿಸಿದಂತ ಗೋಲುಗಳ ಸಂಖ್ಯೆ 33. 33 ಗೋಲುಗಳನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಇವರು ಧ್ಯಾನ್ ಚಂದ್ರ ಅವರು ಏನಪ್ಪಾ ಅಂದ್ರೆ ಬಾರಿಸ್ತಾರ. ಜೊತೆಗೆ ಅವರ ಒಂದು ಕ್ರೀಡಾ ಅವಧಿಯಲ್ಲಿ.